ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ನಡೀತು ವೀಕ್ಷಕರೇ. ಅಧ್ಯಕ್ಷರಾಗಿ ಕಾವಲಿ ಶಿವಪ್ಪ ನಾಯಕ್ ಅವರು ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಶ್ರೀಮತಿ ಲೀಲಾವತಿ ಪ್ರಭಾಕರ್ ಆಯ್ಕೆಯಾದರು. ಈ ಒಂದು ಚುನಾವಣಾ ಪ್ರಕ್ರಿಯೆಯನ್ನು ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ನಾಯಕ ತಾಯಿ ಸುಲೋಚನಾ ಕಾವಲಿಯವರು
ಚುನಾವಣಾಧಿಕಾರಿಗಳಾಗಿ ಎಂ ರೇಣುಕಾ ತಾಲೂಕಾ ದಂಡಾಧಿಕಾರಿಗಳು
ಅವಿರೋಧ.
ಎಲ್ಲ
ಏ ಇಲ್ಲ ಇಲ್ಲ ಸರ್, ಹೇಳ್ರಿ ಹೇಳ್ರಿ ಮೇಡಮ್.
ಕಾರ್ಯನಿರ್ವಹಿಸಿದರು. ಬನ್ನಿ, ಅವ್ರು ಏನು ಹೇಳಿದ್ರು ನೋಡೋಣ.
ದಾಖಲಾತಿಗಳನ್ನು ಸಲ್ಲಿಸಿದ್ದು, ದಾಖಲೆಗಳನ್ನು ಪರಿಶೀಲ ಪರಿಶೀಲಿಸಲಾಗಿ ಎಲ್ಲ ದಾಖಲಾತಿಗಳು ಸರಿ ಇರುತ್ತವೆ ಎಂದು ನಾವು ತೆಗೆದುಕೊಂಡಿದ್ದೀವಿ. ಹಾಗೆಯೇ
ಮೇಡಮ್, ಅವ್ರಿಗೆ ಅನುಮೋದಕರು ಸೂಚಕರ ಹೆಸರು ಹೇಳ್ರಿ. ಸೂಚಕರು, ಅನುಮೋದಕರು.
ಶಿವಪ್ಪ ನಾಯಕ ಇವರಿಗೆ ಸೂಚಕರಾಗಿ ಸೈಯದ್ ಶುಕೂರ್
ಹೇಳಿ ಹೇಳಿ.
ಸೈಯದ್ ಶುಕೂರ್ ಅಂತ ಇವರು ಸೂಚಕರಾಗಿ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ಹಾಗೆ ಕೆ ಲೀಲಾವತಿ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದು, ಅವರಿಗೆ ಸೂಚಕರಾಗಿ ಬಾಸು ನಾಯ್ಕ್ ತಂದೆ ರೇಖಾ ನಾಯ್ಕ್ ಇವರು ಸೂಚಕರಾಗಿ ಆಯ್ಕೆಯಾಗಿ ದಾಖಲಾತಿಗಳನ್ನು ಸಲ್ಲಿಸಿರುತ್ತಾರೆ. ಇವತ್ತು ಈ ಒಂದು ಪ್ರಕ್ರಿಯೆ
ಮೇಡಮ್, ಇನ್ನೊಬ್ಬರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು ಇಲ್ಲ, ಸ್ಥಾಯಿ ಸಮಿತಿ ಬರಲ್ಲ ಇಲ್ಲ, ವಾಪಸ್.
ಅಧ್ಯಕ್ಷರ ಸ್ಥಾನಕ್ಕೆ ಕೆ ಲೀಲಾವತಿ ಗಂಡ ಕೆ ಪ್ರಭಾಕರ್ ಇವರು ಆಯ್ಕೆ ಆಗಿದ್ದಾರೆ. ಅವರಿಗೆ ಸೂಚಕರಾಗಿ ಬಾಸು ನಾಯ್ಕ್, ರೇಖಾ ನಾಯ್ಕ್ ಅಂತ ತೆಗೆದುಕೊಂಡಿದ್ದಾರೆ. ಅದೇ ಥರ ಉಪಾಧ್ಯಕ್ಷರ ಸ್ಥಾನಕ್ಕೆ ಇನ್ನೊಬ್ಬರು ಎರಡು ಅರ್ಜಿಗಳು ಬಂದಿದ್ದು, ಒಂದು ವಾಪಸ್ ತೆಗೆದುಕೊಂಡಿದ್ದೀವಿ. ಅವರು ವಾಪಸ್ ತೆಗೆದುಕೊಂಡಿರೋರು ಶ್ರೀಮತಿ ಚೌಡಮ್ಮ ತಾಯಿ ಹನುಮವ್ವ ಅಂತ ನಾನು ಹೇಳಿ.
ಓಕೆ ಓಕೆ ಈಗ ಅಧ್ಯಕ್ಷರಿಗೆ ಘೋಷಣೆ ಹೇಳ್ಬಿಡ್ರಿ ಮೇಡಮ್ ಅವರು.
ಈ ಒಂದು ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರನ್ನಾಗಿ ನಾವು ನೇಮಕ ಮಾಡಿದ್ದು ಶ್ರೀ ಕಾವಲಿ ಶಿವಪ್ಪ ನಾಯ್ಕ ತಂದೆ ತಾಯಿ ಸುಲೋಚನಾ ಕಾವಲಿಯವರು ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಗೊಂಡಿದ್ದಾರೆ.
ಆಯ್ಕೆ ಆಯ್ಕೆ ಮಾಡ್ಯಾರ
ಹಾಗೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಕೆ ಲೀಲಾವತಿ ಗಂಡ ಕೆ ಪ್ರಭಾಕರ್ ಇವರು ಆಯ್ಕೆಗೊಂಡಿದ್ದಾರೆ.
ಒಟ್ಟು ಸದಸ್ಯರು ಎಷ್ಟು ಜನ ಹಾಜರು?
ಇವತ್ತು ಸದಸ್ಯರು ಹನ್ನೆರಡು ಜನ ಸದಸ್ಯರು ಹಾಜರಾಗಿರುತ್ತಾರೆ.
ಹಾಜರು.
ಶಾಸಕರು ಮತ್ತು ಸಂಸದರು
ಸಂಸದರು.
ಸಂಸದರು ಕೂಡ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡರು.
ಅಟೆಂಡ್ ಆಗಿದ್ದಾರೆ.
Thank you madam. Okay
Thank you madam.
ನೂತನ ಅಧ್ಯಕ್ಷರು ಆಯ್ಕೆಯಾಗುತ್ತಂತೆ ಅವರಿಗೆ ಸನ್ಮಾನವನ್ನು ಶಾಸಕರು ಮಾಡಿದ್ರು ವೀಕ್ಷಕರೇ.
Sir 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 ಒಂದು ಸೆಕೆಂಡ್. Shivanna ಸರ್ ಸರ್ ಸ್ವಲ್ಪ ಹಾರ ಹಿಡ್ಕೊಳ್ಳಿ ಸರ್. ಸರ್ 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 ಒಂದು ಸ್ವಲ್ಪ ಹಾರ ಹಿಡ್ಕೊಳ್ಳಿ ಸರ್. ಶಿವಣ್ಣ ಶಿವಣ್ಣ ರೈಟ್.
ರೈಟ್ ಅನ್ಬೇಡ್ಲಿ, ಸುಮ್ಮನಿರು, ಕೊಡ್ತೆಗಿ ಅಣ್ಣ ಒಂದರ ಇದಾಗ್ಬಿಡ್ತಾವ. ನಾ ಪೂರ ಅಡ್ಡಕ್ಕೆ ಫೋಟೋ ತಕೊಂಡು.
ಹೌದಾ ಮೇಡಮ್ ಅವರೇ, ಸ್ವಲ್ಪ ಈ ಕಡೆ ಮೇಡಮ್ ಅವರೇ, ಮೇಡಮ್ ಅವರೇ, ಮೇಡಮ್ ಅವರೇ,
ಒಂದು ನಿಮಿಷ, ಒಂದು ನಿಮಿಷ ಸರ್. ಮೇಡಮ್ ಎದಾಡ್ರಿ ಎದಾಡ್ರಿ.
ಈ ಕಡೆ ಈ ಕಡೆ ಈ ಕಡೆ ಸ್ವಲ್ಪ.
ಸ್ವಲ್ಪ ಕೈ.
ಸರ್ ಇಲ್ಲಿ ನೋಡಿ ಸರ್, ಸರ್ ಸರ್ ಈ ಕಡೆ ಸರ್, ಸರ್ ಈ ಕಡೆ, ಈ ಕಡೆ ಅನ್ಸಿ
ನಿಂದ್ರಿಸ್ಬಿಡ ನಿಂದ್ರಿ ಸರ್.
ಸರ್ ಈ ಕಡೆ ಸರ್, ಸ್ವಲ್ಪ ಹಾಂ ಸ್ವಲ್ಪ ಈ ಕಡೆ ಸರ್.
ಇದೇ ಸಂದರ್ಭದಲ್ಲಿ ಎಂ ಪಿ ಆರ್ ಆದ ತುಕಾರಾಮ್ ಅವರು ಕೂಡ ಸನ್ಮಾನ ಮಾಡಿದ್ರು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ ವೀಕ್ಷಕರೇ.
ಸ್ವಲ್ಪ ಹಿಂದೆ ಸರ್ಕೊಂಡ್ಬಿಡ್ರಿ, ಹಿಂದೆ ಸರ್ಕೊಳ್ರಿ, ಎಲ್ಲರೂ ಬರ್ತಾರೆ. ಸ್ವಲ್ಪ ಹಿಂದೆ ಸರ್ಕೊಳ್ರಿ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ.
ಸರ್ ಇಲ್ಲಿ ನೋಡಿ ಸರ್, ಸರ್
ಇವಾಗ ಮಾತಾಡ್ಸೋಣ.
ಸರ್ ಅಕ್ಕ ಈ ಕಡೆ ನೋಡಕ್ಕ. ಓಕೆ ಓಕೆ, ಹಾ ಇಲ್ಲಿ ನೋಡಿ, ಇನ್ನೊಬ್ರು ಬರ್ಬೇಕಾ? ಆಯ್ತಾ ಬಿಡ. ಹಾ ಮನೋಜಣ್ಣ ಇಲ್ಲಿ ನೋಡು, ಇಲ್ಲಿ ನೋಡಿ ಎಲ್ಲ. ಅಣ್ಣ ಶಿವಣ್ಣ ಇಲ್ಲಿ ನೋಡು. ಹಾ ನಿನ್ ಮಗ ಇಲ್ಲಿ ನೋಡು, ಈ ಕಡೆ ನೋಡು. ಓಕೆ. ಏ ಮನೋಜಣ್ಣ, ಏ ಅಲ್ಲಿ ಮಗ ಇರು. ಹಾಗೆ ಹಾಗೆ ಇರು. ಆಯ್ತು ಆಯ್ತು ಆಯ್ತು. ಓಕೆನಾ ಅಣ್ಣ? ಓಕೆ ಅಣ್ಣ, ಶಿವಣ್ಣ.
ಇಲ್ಲ ಸರ್, ಸೈಡಿಂದ.
ಅಣ್ಣ ಇವ್ರು ಸರ್ ಇಲ್ಲಿ ನೋಡ್ರಿ.
ಅಣ್ಣ, ಇಲ್ಲಿ ನೋಡೋಣ ಸಿದ್ದೇಶ್ ಅಣ್ಣ. ಶಿವಣ್ಣ ಹಾಕೋಣ, ಆರು ಹಾಕ್ಸ್ಕೋಣ. ಹಾ, ನೋಡ ಇಲ್ಲಿ.
ನಿನ್ ನೋಡಿಲ್ಲ ನಡಿ ಆತ. ಹೋಲ್ ಬಿಡು ಯಾಕ.
ಇದೇ ಸಂದರ್ಭದಲ್ಲಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರೊಂದಿಗೆ ಕೂಡ್ಲಿಗಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಾಲ್ಮೀಕಿ ಸರ್ಕಲ್ನಲ್ಲಿ ಸಂಭ್ರಮಿಸಿದರು ವೀಕ್ಷಕರೇ.
ಏ ನಮ್ಮ ಮಗ ನೋಡು ನಗದಲ್ಲ. ಯಾರು ತಗೊಂತಾರೆ ಅದನ್ನ?
ಈ ಕಡೆ ನೋಡಿ, ಈ ಕಡೆ. ಸರ ಶಿವಣ್ಣ ಹಾಕಿ ನಿಮ್ಗೆ.